ದ್ರೋಣಾಚಾರ್ಯರ ಮರಣ. ಇದು ಭಾಗ 1. ಕೌರವ ಸೈನ್ಯ ಇಬ್ಬಾಗವಾದುದು ನೋಡಿದ ಕೂಡಲೇ ಅರ್ಜುನನಿಗೆ ಕೃಷ್ಣನು, ನಿನ್ನ ಶತ್ರುಗಳೆಲ್ಲ ಒಟ್ಟಿಗೆ ಇರುವ ಈ ಎಡಭಾಗದ ಸೈನ್ಯವನ್ನು ಎದುರಿಸುವುದು ಒಳ್ಳೆಯದು ಎಂದನು. ಭೀಮನು ಸಹ, ನಮ್ಮ ಶತ್ರುಗಳು ಹೆಚ್ಚಾಗಿರುವ ಕಡೆ ಹೋಗೋಣ, ನಮ್ಮ ಪ್ರತಿಜ್ಞೆಯನ್ನು ಸುಲಭವಾಗಿ ನೆರವೇರಿಸಿಕೊಳ್ಳಬಹುದು ಎನ್ನಲು ಅರ್ಜುನ ಹಾಗೇ ಮಾಡಿದನು. ದ್ರೋಣನ ಮುಂದೆ ಹೇಳಿದಂತೆ ಆ ನಾಲ್ಕು ಕೌರವರು ಅರ್ಜುನನನ್ನು ಎದುರಿಸಿದರು. ಅವನೊಡನೆ ಯುದ್ಧ ಅವರು ಅಂದುಕೊಳ್ಳುವಷ್ಟು ಸುಲಭವಾಗಿರಲಿಲ್ಲ. ಧೂಳಿನಿಂದಾಗಿ ಮತ್ತು ಬಾಣದಿಂದಾಗಿ ಸೂರ್ಯನೇ ಕಾಣಿಸುತ್ತಿರಲಿಲ್ಲ. ಅರ್ಜುನನು ಆ ಸೈನ್ಯವನ್ನು ಕ್ಷಣ ಮಾತ್ರದಲ್ಲಿ ಸೋಲಿಸಿದನು. ದ್ರೋಣನು ರಣರಂಗದ ಉತ್ತರ ಭಾಗದಲ್ಲಿ ಪಾಂಚಾಲರನ್ನು, ಮತ್ಸ್ಯ, ಕೇಕಯರನ್ನು ಎದುರಿಸಿ ಹೋರಾಡುತ್ತಿದ್ದನು. ಹೊಗೆಯಿಲ್ಲದ ಬೆಂಕಿಯಂತೆ ಪ್ರಜ್ವಲಿಸುತ್ತಿದ್ದ ಆ ಬ್ರಾಹ್ಮಣನ ತೇಜಸ್ಸಿನೆದುರಿಗೆ ಎಲ್ಲರೂ ಗಡಗಡನೆ ನಡುಗುತ್ತಿದ್ದರು. ದ್ರುಪದನ ಮೂವರು ಮೊಮ್ಮಕ್ಕಳು ಮೃತಪಟ್ಟರು. ಇದನ್ನು ತಾಳಲಾರದ ದ್ರುಪದನು ವಿರಾಟನೊಂದಿಗೆ ದ್ರೋಣನೊಂದಿಗೆ ಸೆಣಸಲು ಧಾವಿಸಿದನು. ಈ ದಿನ ದ್ರೋಣನು ಕೇವಲ ಕೋಪಗೊಂಡಿರಲಿಲ್ಲ, ಇಡೀ ಪ್ರಪಂಚದ ಮೇಲೆ ಅದಮ್ಯವಾದ ಆಕ್ರೋಶವು ಉಕ್ಕುತ್ತಿತ್ತು. ಅವನ ಎರಡು ಚೂಪಾದ ಭಲ್ಲೆಗಳು ದ್ರುಪದ ವಿರಾಟ ಇಬ್ಬರನ್ನೂ ಏಕಕಾಲಕ್ಕೆ ಉರುಳಿಸಿದವು. ತನ್ನಿಬ್ಬರು ಮಕ್ಕಳೂ ತನ್ನ ತಂದೆಯೂ ಏಕಕಾಲಕ್ಕೆ ಮೃತಪಟ್ಟದ್ದನ್ನು ನೋಡಿ ಉಕ್ಕಿ ಬಂದ ಸಂಕಟದಿಂದ ಧೃಷ್ಟದ್ಯುಮ್ನನು, ಈ ದಿನ ಈ ದ್ರೋಣನನ್ನು ಕೊಲ್ಲಲಿಲ್ಲವಾದರೆ ನಾನು ಈವರೆಗೆ ಗಳಿಸಿದ ಪುಣ್ಯವೆಲ್ಲವೂ ವ್ಯರ್ಥವಾಗಲಿ ಎಂದೆನ್ನುತ್ತಾ ನುಗ್ಗಿ ಬಂದು ಯುದ್ಧ ಮಾಡತೊಡಗಿದನು. ಅರ್ಜುನನು ಉಳಿದ ಪಾಂಡವರು ಅವನ ನೆರವಿಗೆ ಓಡಿ ಬಂದರು. ದುರ್ಯೋಧನನು ಉಳಿದ ಕೌರವರು ದ್ರೋಣನ ನೆರವಿಗೆ ಧಾವಿಸಿ ಬಂದರು. ಎಲ್ಲರಲ್ಲಿಯೂ ಅವರದ್ದೇ ಕಾರಣದಿಂದಾಗಿ ಕೋಪವು ಉಕ್ಕಿ ಉಕ್ಕಿ ಹರಿಯುತ್ತಿತ್ತು. ಧೃಷ್ಟದ್ಯುಮ್ನನು ದ್ರೋಣನನ್ನು ಎದುರಿಸಿದಂತೆ ಪಾಂಡವರ ರಕ್ಷಣೆಯಿದ್ದಿತು. ಸ್ವಲ್ಪ ಹೊತ್ತು ನೋಡಿದ ಭೀಮನು, ಧೃಷ್ಟದ್ಯುಮ್ನ, ದ್ರೋಣನನ್ನು ಕೊಲ್ಲುತ್ತೇನೆಂದು ಎಲ್ಲ ವೀರರು ಕೇಳುವಂತೆ ನೀನು ಪ್ರತಿಜ್ಞೆ ಮಾಡಿದ್ದೀಯ. ನಿನಗಾಗದಿದ್ದರೆ ನಾನು ಸಹಾಯ ಮಾಡುವೆ. ಈ ಪಾಪಿಯನ್ನು ನಾನು ಕೊಲ್ಲುತ್ತೇನೆ ಎನ್ನುತ್ತಾ ಕೌರವ ಸೈನ್ಯವನ್ನು ಸೀಳಿಕೊಂಡು ದ್ರೋಣನಿರುವಲ್ಲಿಗೆ ಹೋಗತೊಡಗಿದನು. ಇದುವರೆಗೆ ನಡೆದ ಎಲ್ಲ ದಿನಗಳ ಯುದ್ಧಕ್ಕಿಂತಲೂ ಭೀಕರವಾಗಿದ್ದಿತು ಈ 15ನೆಯ ದಿನದ ಯುದ್ಧ. ದ್ರೋಣರು ಧರ್ಮವನ್ನು ಸಂಪೂರ್ಣವಾಗಿ ಗಾಳಿಗೆ ತೂರಿಬಿಟ್ಟಿದ್ದರು.
ಅನೂಹ್ಯವಾಗಿದ್ದಿತು. ಯಾರ ಯಾರಿಗೂ ಕಾಣಿಸದಷ್ಟು ಎಲ್ಲರೂ ದ್ರೋಣರ ಬಾಣಗಳಿಂದ ಆವೃತರಾಗಿದ್ದರು. ದ್ರೋಣರ ಆರ್ಭಟದಲ್ಲಿ ಯಾರೂ ಯಾರೊಡನೆಯೂ ದ್ವಂದ್ವಯುದ್ಧ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ದುರ್ಯೋಧನನು ನಕುಲ ಸಹದೇವರನ್ನು ಸೋಲಿಸಿದನು. ಭೀಮನು ರಾಧೇಯನ ಹೊಡೆತಗಳನ್ನು ತಾಳಲಾರದೆ ಮೂರ್ಛೆ ಹೋದನು. ನಕುಲನ ರಥ ಹತ್ತಿಕೊಂಡು ಅವನು ರಣರಂಗದಿಂದ ನಿರ್ಗಮಿಸಬೇಕಾಯಿತು. ದ್ರೋಣಾರ್ಜುನರ ದ್ವಂದ್ವವು ನ ಭೂತೋ ನ ಭವಿಷ್ಯತಿ ಎಂಬಂತಿತ್ತು. ಇಬ್ಬರೂ ತಮ್ಮ ತಮ್ಮ ಸಂಗ್ರಹದಲ್ಲಿದ್ದ ದಿವ್ಯಾಸ್ತ್ರಗಳನ್ನು ಉಪಯೋಗಿಸತೊಡಗಿದರು. ಮನಸ್ಸಿನಲ್ಲೇ ದ್ರೋಣರು ಅರ್ಜುನನ ಒಂದೊಂದು ಹೊಡೆತಕ್ಕೂ ಭಲೇ ಭಲೇ ಎನ್ನುತ್ತಿದ್ದರೂ ಹೊರಗೆ ಘೋರವಾಗಿ ಹೋರಾಡುತ್ತಿದ್ದರು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.